ಈ ಹೇಳಿಕೆ ರಾಜಕೀಯ ಸಂಚಲನ ಸೃಷ್ಟಿ ಮಾಡಿದೆ. ನೀವು MLC ಆಗಿ ಹೇಗೆ ನೋಡ್ತೀರಿ?
ನಾನು ಕೂಡ ನಿನ್ನೆ ಯತೀಂದ್ರ ಸಿದ್ದರಾಮಯ್ಯ ಅವರು ನೀಡಿದಂಥ ಹೇಳಿಕೆಯನ್ನು ನೋಡಿದ್ದೀನಿ ಮಾಧ್ಯಮದಲ್ಲಿ. ಈಗ ಆ ಒಂದು ಹೇಳಿಕೆಯ ಅವಶ್ಯಕತೆ ಇರಲಿಲ್ಲ ಅಂತ ನನಗನ್ಸುತ್ತೆ. ಯಾಕಂತಂದರೆ ಈಗಾಗಲೇ ಇಬ್ಬರು ನಾಯಕರು, ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಸಾಹೇಬರು ಕೂಡ ನಾವು ಹೈಕಮಾಂಡ್ ನಿರ್ಧಾರಕ್ಕೆ ಬದ್ಧರಾಗಿರ್ತೀವಂತ ಅವರು ಹೇಳಿದ್ದಾರೆ. ಅದೇ ರೀತಿ ಮಾನ್ಯ ಉಪಮುಖ್ಯಮಂತ್ರಿಗಳು ಕೂಡ ಹೈಕಮಾಂಡ್ ನಿರ್ಧಾರಕ್ಕೆ ನಾವು ಬದ್ಧರಾಗಿರ್ತೀವಂತ. ಅದ್ರ ಜೊತೆ ಎಲ್ಲ ನಮ್ಮ ಕರ್ನಾಟಕ ಕಾಂಗ್ರೆಸ್ ಪಕ್ಷದ ಎಲ್ಲ ಪ್ರಮುಖ ಮುಖಂಡರು ಹೈಕಮಾಂಡ್ ಯಾವ ನಿರ್ಧಾರ ತೆಗೆದುಕೊಳ್ಳುತ್ತೆ ಮುಖ್ಯಮಂತ್ರಿ ವಿಚಾರದಲ್ಲಿ ನಾವು ಅದಕ್ಕೆ ಬದ್ಧರಾಗಿರ್ತೀವಿ ಅಂತ ಹೇಳಿಕೆ ಕೊಟ್ಟಾಗ ಯತೀಂದ್ರ ಸಿದ್ದರಾಮಯ್ಯ ಅವರು ನಿನ್ನೆ ಆ ಒಂದು ಹೇಳಿಕೆಯನ್ನು ಯಾವ ಒಂದು ಅದರ ಅವಶ್ಯಕತೆ ಇರಲಿಲ್ಲ ಅಂತ ನನಗನ್ಸುತ್ತೆ. ಇನ್ನು ಹೈಕಮಾಂಡ್ ಏನು ಡಿಸಿಷನ್ ತೊಗೊಳುತ್ತೆ, ಇಬ್ಬರು ಬದ್ಧರಾಗಿರ್ತೀವಿ ಅಂತಂದಾಗ ನಾವೆಲ್ಲರೂ ಆ ಒಂದು ಸಂದೇಶಕ್ಕಾಗಿ ಕಾಯಬೇಕಾಗತ್ತೆ.
ಇವನ್ ಸಿದ್ದರಾಮಯ್ಯ ಅವರು ಕೂಡ ಹೈಕಮಾಂಡ್ ಏನು ಹೇಳುತ್ತೆ ಹಾಗೆ ಅನ್ನುವಂಥ ಹೇಳಿಕೆಯನ್ನ ಕೊಡ್ತಿದ್ದಾರೆ. ಮತ್ತೆ DK Shivakumar ಅವರು ಕೂಡ ಅದನ್ನೇ ಹೇಳ್ತಿದ್ದಾರೆ.
ಅಣ್ಣ ಒಂಚೂರು ಅಣ್ಣ,
ಒಂದು ದಿವಸನೂ ಕೂಡ ನಾನು ಮುಖ್ಯಮಂತ್ರಿ ಆಗಬೇಕು ಅನ್ನುವಂಥದ್ದು ಯಾವತ್ತೂ ಬಹಿರಂಗವಾಗಿ ಅವರು ಹೇಳಿಲ್ಲ. ಮತ್ತೆ ಸಿದ್ದರಾಮಯ್ಯ ಅವರು ಕೂಡ ಈ ರೀತಿ ಯಾವುದೇ ಬಹಿರಂಗ ಹೇಳಿಕೆ ನೀಡಿದ್ದಿಲ್ಲ. ಆದರೆ ಯತೀಂದ್ರ ಸಿದ್ದರಾಮಯ್ಯ ಅವರು ಕೊಟ್ಟಿರ್ತಕ್ಕಂಥದ್ದು ಬಹಿರಂಗವಾಗಿ, ಅಂದರೆ ಡೆಲ್ಲಿಗೆ ಹೋಗಿ ಕೇಳಿದ್ದಾರೆ, ಅವ್ರಿಗೆ ಕೊಟ್ಟಿಲ್ಲ,
ಅಣ್ಣ ಒಂಚೂರು ಅಣ್ಣ, ಒಂದು ನಿಮಿಷ ಒಂದು ನಿಮಿಷ.
ಅವರಿಗೆ ಅವಕಾಶ ಸಿಗಲ್ಲ ಅನ್ನೋ ಥರ.
ಮಾನ್ಯ DK Shivakumar ಅವ್ರ ಬಗ್ಗೆ ಹೇಳ್ಬೇಕಂತಂದರೆ ಅವರು ಯಾವತ್ತೂ ಕೂಡ ಪಕ್ಷದ ಒಂದು ನಿಷ್ಠಾವಂತ ಕಾರ್ಯಕರ್ತರಾಗಿ ಕೆಲಸ ಮಾಡ್ತಾರೆ.
ಫಸ್ಟ್ ಕ್ವಶನ್, ಎರಡನೇ ಕ್ವಶನ್. ಮುಂದೆ ಕ್ಯಾಮ್ರಾ ಬರ್ತಾ ನನಗೆ ಮೊಬೈಲ್ ನೀವು ನಿನ್ನೆ ಮಂಜು ಒಂಚೂರು ಹತ್ತಕ್ಕ ಬಂದಂಗೆ ಸರಿ ಆಗತ್ತೆ.
ಪಕ್ಷದ ಅಧ್ಯಕ್ಷರಿದ್ದರೂ ಕೂಡ ಯಾವತ್ತೂ ಕೂಡ ಪಕ್ಷ ದೊಡ್ಡದು, ಪಕ್ಷದ ಕೆಳಗಡೆ ನಾವು ಪಕ್ಷಕ್ಕಾಗಿ ಯಾವುದೇ ರೀತಿಯ ತ್ಯಾಗವನ್ನು ಮಾಡಲಿಕ್ಕೆ ಅವ್ರು ಸದಾ ಸಿದ್ಧರಿದ್ದಾರೆ.
ಅಲ್ಲಾಡ್ಸ್ಬೇಡ ಕಣೋ, ಆಮೇಲೆ ಹಾಕಿರಾಗುತ್ತೆ.
ಅವ್ರು ಎಲ್ಲೂ ಹೇಳ್ಕೊಂಡಿಲ್ಲ ನಾವು ಮುಖ್ಯಮಂತ್ರಿ ಆಗ್ಬೇಕಂತ, ಅವ್ರು ಎಲ್ಲೂ ಹೇಳ್ಕೊಂಡಿಲ್ಲ.
ಅಣ್ಣ ಅಣ್ಣ ಒಂಚೂರು ಪ್ರೇಮ, ಈ ಕ್ಯಾಮ್ರಾದಲ್ಲಿ ಬರ್ತಾ ಇದೆ ನನಗೆ ಮೊಬೈಲ್
ಹೈಕಮಾಂಡ್ ಅವರು ಆ ಜವಾಬ್ದಾರಿಯನ್ನು ಕೊಟ್ಟರೆ ನಾವು ಆಗ್ತೀವಿ ಅಂತ ಹೇಳಿದಾರೆ ಹೊರತಾಗಿ ನನಗೆ ಮುಖ್ಯಮಂತ್ರಿ ಮಾಡಿ ನಾನು ಮುಖ್ಯಮಂತ್ರಿ ಆಗ್ಬೇಕಂತ ಎಲ್ಲೂ ಹೇಳಿಲ್ಲ. ಸೊ ಒಂದು ಆ ನಿಟ್ಟಿನಲ್ಲಿ ಇವತ್ತು ಕೂಡ ಹೈಕಮಾಂಡ್ ಅವರು ನೀವು ತ್ಯಾಗ ಮಾಡ್ಬೇಕಂತಂದ್ರೆ ಹೈಕಮಾಂಡ್ ಇರ್ಬೋದು, ಗಾಂಧಿ ಫ್ಯಾಮ್ಲಿಗಿರ್ಬೋದು, ಕಾಂಗ್ರೆಸ್ ಪಕ್ಷಕ್ಕಿರ್ಬೋದು, ಯಾವತ್ತೂ ಕೂಡ ನಿಯತ್ನಿಂದ ನಿಷ್ಠಾವಂತರಾಗಿ ಕೆಲಸ ಮಾಡ್ಕೊಂಡು ಬಂದಿದ್ದಾರೆ.
ಮಂಜ ಕ್ಯಾಮ್ರಾ ಫ್ರೇಮಲ್ಲಿ ಬರ್ತಾ ಇದೆ. ಒಂದು ನಿಮಿಷ ಓಕೆನಾ?
ಇದು ಅವ್ರ ಬಯಕೆ ಅಲ್ಲ, ಇಡೀ ಕರ್ನಾಟಕ ರಾಜ್ಯದಲ್ಲಿರುವಂಥ ಜನರ ಬಯಕೆ ಇದೆ. ಅದಕ್ಕಾಗಿ ಹೈಕಮಾಂಡ್ ಅವ್ರು ಏನು ನಿರ್ಧಾರ ತೆಗೆದುಕೊಳ್ತಾರೆ ಅದಕ್ಕೆ ನಾವು ಬದ್ಧರಾಗಿರ್ತೀವಿ. ನಾವು ಅವ್ರಿಗೆ ಒಂದು ಅವಕಾಶ ಸಿಗಲಿ ಅಂತ ಆಸೆ ಪಡ್ತೀವಿ.
ಸರ್, CLP ಸಭೆ ಮಾಡಿದಂಥ ಸಂದರ್ಭದಲ್ಲಿ 2.5 ವರ್ಷಕ್ಕಾಗಿ ನಾವು CM ಆಯ್ಕೆ ಮಾಡಿಲ್ಲ.
ಅವ್ರು ಏನು ಹೇಳಿದ್ದಾರೆ ನನಗೆ ಗೊತ್ತಿಲ್ಲ. CLPಯಲ್ಲಿ ಸಿದ್ದರಾಮಯ್ಯ ಸಾಹೇಬ್ರನ್ನ CLP ನಾಯಕರಾಗಿ ಆಯ್ಕೆ ಮಾಡಿದ ಮೇಲೆ ಅವರು CM ಆಗಿದ್ದಾರೆ. ಮುಂದೆ ಏನು ಹೈಕಮಾಂಡ್ ಹೇಳುತ್ತೆ, CLP ಸಭೆ ಕರೆದಾಗ ಅಲ್ಲೇನಾದರೂ ಚೇಂಜಸ್ ಆದರೆ ಅದ್ರ ಪ್ರಕಾರ ಇಬ್ಬರೂ ನಾಯಕರು ಒಪ್ತೀನಿ ಅಂತ ಹೇಳಿದ್ದಾರೆ. ಸೊ ನಾವೆಲ್ಲ ಆಶಾ ಮನೋಭಾವನೆಯಿಂದ ಇದ್ದೀವಿ, ಒಳ್ಳೇದಾಗುತ್ತೆ ಅಂತ ಅನ್ಸುತ್ತೆ.
ಸರ್, ಇವತ್ತು ಸಭಾಪತಿ ಅನ್ನುವಂಥದ್ದಿದೆ.
ಇಲ್ಲ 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 ಇಲ್ಲ, ಆ ರೀತಿ ಏನು ಇನ್ನೂ ನಮ್ಮಲ್ಲಿ ಏನು ಚರ್ಚೆ ಬಂದಿಲ್ಲ. ಯಾಕಂದರೆ ಆ ರೀತಿ ಇದ್ದರೆ ನಮ್ಮ ಚೀಫ್ ವಿಪ್ ಆದಂಥ ಸಲೀಂ ಅಹಮದ್ ಅವರು ನಮಗೆಲ್ಲ ಮಾಹಿತಿ ಕೊಡಬೇಕಾಗತ್ತೆ. ನಮಗಿನ್ನೂ ಏನು ಫೋನು ಬಂದಿಲ್ಲ, ಅವ್ರ ಆಫೀಸ್ನಿಂದನೂ ಏನು ಮಾಹಿತಿ ಬಂದಿಲ್ಲ. ಮತ್ತು ನಮ್ಮ ಪಕ್ಷದ ಅಧ್ಯಕ್ಷರಾದಂಥ DK Shivakumar ಅವರು ಅದ್ರ ಬಗ್ಗೆ ನಮಗೆ ಮಾಹಿತಿ ಕೊಡಬೇಕಾಕತಿ. ಸಭಾಪತಿ ಅವ್ರ ಬಗ್ಗೆ ಏನಾದರೂ ಚೇಂಜಸ್ ಇದ್ದರೆ ಅವ್ರು ಮಾಹಿತಿ ಕೊಡಬೇಕು, ಅಲ್ಲಿಂದನೂ ಬಂದಿಲ್ಲ ಅಂತ.
CLPಯಲ್ಲಿ ಎತ್ತೀರಾ ಏನಾರು ಅಂತ ಯೋಚನೆ?
ವಿಷಯ ಹೊರಟ್ಟಿ ಸಾಹೇಬ್ರ ಬಗ್ಗೆ ನಾವು ಅವಿಶ್ವಾಸ ನಿರ್ಣಯ ತೆಗೆದುಕೊಳ್ಬೇಕಂತಂದ್ರೆ ಅವರು ಭಾಳ ಸೀನಿಯರ್, ಅವರು 35-36 ವರ್ಷ ಸೇವೆ ಮಾಡಿದ್ದಾರೆ. ಮತ್ತು ಒಳಗೆ ಸದನದ ಒಳಗಡೆ BJP Congress ಅಂತ ಬರೋದೂ ಇಲ್ಲ, ಅವರೆಲ್ಲರಿಗೂ ಸಭಾಪತಿ. ನಮ್ಮದು 4 ವರ್ಷದ ನಮ್ಮ ಎಕ್ಸ್ಪೀರಿಯನ್ಸ್ನೊಳಗೆ ಹೊರಟ್ಟಿ ಸಾಹೇಬರು ಎಲ್ಲರನ್ನೂ ಸಮವಾಗಿ ನೋಡಿದ್ದಾರೆ, ಎಲ್ಲರಿಗೂ ಸಮ ಅವಕಾಶ ಕೊಟ್ಟಿದ್ದಾರೆ. ಸೊ ಆ ಸಂದರ್ಭ ಉದ್ಭವಿಸುವುದಿಲ್ಲ ಅಂತ ನನ್ನ ಬಯಕೆ ಇದೆ ಮತ್ತು ನನಗೆ ಆ ರೀತಿಯೂ ಕಾಣಿಸ್ತಾ ಇಲ್ಲ.
ನಿಮ್ಮದೇ MLC ಆದಂಥ ನಾಗರಾಜ್ ಯಾದವ್ ಅವರು ಹೇಳ್ತಾರೆ, ಅಕ್ರಮ ಎಸಗಿದ್ದಾರೆ ಸಭಾಪತಿಯವರು, ನೇರ ನೇಮಕಾತಿಯಲ್ಲಿ ಮಾಡೋ ಹಾಗಿರಲಿಲ್ಲ, ಅಕ್ರಮ ಮಾಡಿದರೆ ಹಣ ತೆಗೆದುಕೊಂಡಿದ್ದಾರೆ ಅನ್ನೋ ಆರೋಪಗಳನ್ನೆಲ್ಲ ಮಾಡ್ತಾರೆ.
ತಲೆ ಅಡ್ಡ ಬರುತ್ತೆ ಅಂದ್ರೆ ಕೇಳಲ್ಲಣ್ಣ.
ನಾಗರಾಜ್ ಅವರು ಸಾಕಷ್ಟು ಅವರು ಎಲ್ಲ ಏನೋ ತಿಳ್ಕೊಂಡು ಮಾತಾಡಿರ್ಬೋದು, ಅವ್ರ ವೈಯಕ್ತಿಕ ಹೇಳಿಕೆ. ಬಟ್ ನನಗೆ ಆ ರೀತಿ ಇವತ್ತಿನ CLP ಮೀಟಿಂಗಲ್ಲಿ ಹೊರಟ್ಟಿಯವರ ಬದಲಾವಣೆ ಬಗ್ಗೆ ಧ್ವನಿ ಹೇಳುತ್ತೆ ಅಂತ ನನಗೆ ಅನಿಸೋದಿಲ್ಲ.
Okay, thank you.